ವಿದ್ಯುತ್ ಪೋಲಾಗುವುದನ್ನು ತಪ್ಪಿಸಲು ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಮೆಸ್ಕಾಂ ನೂತನ ಅಧ್ಯಕ್ಷ ಕೆ.ಹರೀಶ್ ಕುಮಾರ್ ಹೇಳಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶ ಸೇರಿದಂತೆ ಹೆಚ್ಚಿನ ಕಡೆಗಳಲ್ಲಿ ಬೀದಿ ದೀಪಗಳು ದಿನವಿಡೀ ಉರಿಯುತ್ತಿದ್ದು, ಇದನ್ನು ಗಂಭೀರವಾಗಿ ಪರಿಗಣಿಸಲಾಗಿದೆ. ಗ್ರಾಮ ಪಂಚಾಯತ್ಗಳಿಗೆ ಈ ನಿಟ್ಟಿನಲ್ಲಿ ಸ್ಪಷ್ಟ ಸೂಚನೆ ನೀಡಲಾಗುವುದು. ಸಾರ್ವಜನಿಕರು ಕೂಡ ಈ ನಿಟ್ಟಿನಲ್ಲಿ ವಿಶೇಷ ಕಾಳಜಿ ವಹಿಸಬೇಕು ಎಂದಿದ್ದಾರೆ. ಮೆಸ್ಕಾಂ ಪವರ್ ಮ್ಯಾನ್ಗಳ ಕೊರತೆಯನ್ನ ಎದುರಿಸುತ್ತಿದೆ. ಪ್ರತಿ ಬಾರಿ ಆಯ್ಕೆಗಳು ನಡೆದಾಗ ದಕ್ಷಿಣ ಕನ್ನಡ ಮತ್ತು ududpi ಭಾಗದ ಯುವಕರು ಅರ್ಜಿ ಹಾಕುವುದು ಕಡಿಮೆ. ಹಾಗಿದ್ದರೂ 50% ಶೈಕ್ಷಣಿಕ ಅಂಕಕ್ಕಿಂತ ಕಡಿಮೆ ಅಂಕ ಹೊಂದಿರುವವರು ಅರ್ಜಿ ಹಾಕುತ್ತಾರೆ. ಈ ಕಾರಣದಿಂದಾಗಿ ಉತ್ತರ ಕರ್ನಾಟಕದ ಮಂದಿಯೇ ಹೆಚ್ಚಾಗಿ ಆಯ್ಕೆಯಾಗುತ್ತಿದ್ದಾರೆ. 3 ವರ್ಷಗಳ ಕರ್ತವ್ಯದ ಬಳಿಕ ಅವರು ವರ್ಗಾವಣೆ ಪಡೆಯುತ್ತಿರುವುದರಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪವರ್ ಮ್ಯಾನ್ಗಳ ಸಮಸ್ಯೆ ಕಾಡುತ್ತಿದೆ. ಸರ್ಕಾರದ ಗಮನ ಸೆಳೆಯುವ ಮೂಲಕ ಈ ಸಮಸ್ಯೆಯನ್ನು ಬಗೆಹರಿಸಲು ಪ್ರಯತ್ನಿಸಲಾಗುವುದು ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ರಾಜ್ಯ seed and organics certification agency ಅಧ್ಯಕ್ಷೆ ಲಾವಣ್ಯ ಬಳ್ಳಾಲ್, ಕಾಂಗ್ರೆಸ್ ಮುಖಂಡರಾದ ಶಶಿಧರ ಹೆಗ್ಡೆ ಅಬ್ಬಿ, ನೀರಾಜ್ ಪಾಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತು ಮೆಸ್ಕಾಂನ ರೆವಿನ್ಯೂ ಕೂಡ ನಮಗೆ ಕರ್ನಾಟಕದಲ್ಲಿ ರೆವಿನ್ಯೂ bengaluru ಬೆಸ್ಕಾಂ ಬಿಟ್ಟರೆ ನಮ್ಮದೇ ರೆವಿನ್ಯೂ. ಆದರೆ ನಮ್ಮ ಐದರಲ್ಲಿ ಲಾಭದಲ್ಲಿರುವಂಥ ಕಂಪನಿ ಮೆಸ್ಕಾಂ ಮಾತ್ರ. ಯಾವ ಕಂಪನಿ ಕೂಡ ಲಾಭದಲ್ಲಿಲ್ಲ, ನಡೀತದೆ. ಆದರೆ ಮೆಸ್ಕಾಂ ಲಾಭದಲ್ಲಿದೆ. ಆದರೂ ರೆವಿನ್ಯೂ ಲಾಸ್ ಆಗುವಂಥದ್ದು ಮತ್ತು ಅನ್ಅಥರೈಸ್ಡ್ ಕನೆಕ್ಷನ್ಸ್ ಇದರ ಬಗ್ಗೆ ಎಲ್ಲ ನಾವು ಹೆಚ್ಚು ಗಮನವನ್ನು ಕೊಡಬೇಕಾಗಿದೆ. ಮತ್ತು ಜನರಿಗೆ ಸ್ವಲ್ಪ ಹತ್ತಿರ ಆಗುವಂಥ ಕೆಲಸ ಆಗಬೇಕಾಗಿದೆ. ವಿದ್ಯುತ್ ನಮ್ಮ ಪ್ರತಿ ದಿನ ಬಳಕೆಯ ವಸ್ತು. ವಿದ್ಯುತ್ ಇಲ್ಲದೆ ನಮ್ದು ಏನು ನಡೆಯುವುದೇ ಇಲ್ಲ. ಆದ್ರಿಂದ ಜನರಿಗೆ ಕರೆಂಟ್ ಹೋದರೆ ಅವರು ಸಹಿಸುವಂತ ಪರಿಸ್ಥಿತಿ ಇಲ್ಲ. ಅಗತ್ಯ ಯಾವಾಗಲೂ ಕರೆಂಟ್ ಬೇಕಾಗ್ತದೆ. ಹೆಚ್ಚಿನ ಗುಣಮಟ್ಟದ ಹೆಚ್ಚು ಸಮಯ ವಿದ್ಯುತ್ ಸಿಗುವಂತ ವ್ಯವಸ್ಥೆ ಆಗಬೇಕು ಮತ್ತು ಜನಸ್ನೇಹಿ ಕಂಪನಿ ಆಗಬೇಕು. ಸ್ವಲ್ಪ ಜನರಿಗೆ ಮತ್ತು ಮಂಡಳಿಗೆ ಹೆಚ್ಚು ಕನೆಕ್ಷನ್ಸ್ ಇರುವಂಥದ್ದು, ಅಂದರೆ ಸಂಪರ್ಕ ಇರಬೇಕಾಗಿದೆ. ಅಂತ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಬೇಕಾಗಿದೆ.